ರಾಜ್ಯದಲ್ಲಿ ಕಳಪೆ ಬೀಜಗಳ ಪೂರೈಕೆ ಆತಂಕ ಹೆಚ್ಚಾಗಿದೆ. ರಾಜ್ಯದ ರೈತರಿಗೆ ಗುಣಮಟ್ಟದ ಬಿತ್ತನೆ ಬೀಜ, ರಸಗೊಬ್ಬರ ಪೂರೈಸುವ ಕುರಿತು ಸರ್ಕಾರ ಕೃಷಿ ಇಲಾಖೆ ಮುಖಾಂತರ ಪ್ರಮಾಣ ಪತ್ರವನ್ನು ಕೊಡಬೇಕು ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಮಾಜಿ ಶಾಸಕ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಪಿ ರಾಜೀವ್ ಆಗ್ರಹಿಸಿದರು. ನಡಹಳ್ಳಿ ಫಾರ್ಮ್ ಹೌಸ್ನಲ್ಲಿ ಸೋಮವಾರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸರ್ಕಾರವು ಗುಣಮಟ್ಟದ ಸಂಸ್ಕರಿಸಿದ ಬೀಜ, ಗೊಬ್ಬರ ಪೂರೈಸುವಲ್ಲಿ ವಿಫಲವಾಗಿವೆ. ಬೀಜ ಸಂಸ್ಕರಣಾ ವಿಧಾನಗಳನ್ನು ಗಾಳಿಗೆ ತೂರುತ್ತಿದ್ದರೂ, ಕಳಪೆ ಬೀಜ ಪೂರೈಕೆಯಾಗುತ್ತಿದ್ದರೂ ತಡೆಯಲು ಯಾವುದೇ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ. ಕಳೆದ ವರ್ಷ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿಯವರು ಕಳಪೆ ಬೀಜಗಳ ಪೂರೈಕೆ ತಡೆಯುವಂತೆ ಪೂರೈಸಿದವರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ದೊಡ್ಡ ಮಟ್ಟದ ಹೋರಾಟ ನಡೆಸಿದ್ದರೂ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ರೈತರಿಂದ ಖರೀದಿಸಿದ್ದನ್ನೇ ಬಿತ್ತನೆ ಬೀಜ ಎಂದು ಮಾರಾಟ ಮಾಡುತ್ತಾ ರೈತರ ಶೋಷಣೆಗೆ ಸರ್ಕಾರ ಮುಂದಾಗಿರುವುದು ದುರಂತವೆಂದರು. ಸರ್ಕಾರ ಬೀಜ ಗೊಬ್ಬರದ ದರ ಹೆಚ್ಚಿಸಿದೆ. ಬಿತ್ತನೆಯಿಂದ ಹಿಡಿದು ಕಟಾವು, ವಿತರಣೆವರೆಗೂ ನಡೆಯುವ ಪ್ರೊಸೆಸ್ ಕೃಷಿ ಇಲಾಖೆ ಗಮನಿಸುತ್ತಿಲ್ಲ. ಡ್ರಿಪ್, ಸ್ಪ್ರಿಂಕ್ಲರ್ ಇರಿಗೇಷನ್ ಕೇಂದ್ರದಿಂದ ಸಂಪೂರ್ಣ ಅನುದಾನ ಬಂದಿದ್ದರೂ ರಾಜ್ಯ ಸರ್ಕಾರ ಇಲ್ಲಿಯವರೆಗೆ ತನ್ನ ಪಾಲು ಬಿಡುಗಡೆ ಮಾಡಿಲ್ಲ. ಇದರಿಂದಾಗಿ ಹಿಂದೆ ಇವುಗಳನ್ನು ಪೂರೈಸುತ್ತಿದ್ದ ಗುತ್ತಿಗೆದಾರರು ಈ ಬಾರಿ ಮುಂದೆ ಬರುತ್ತಿಲ್ಲ. ಎಲ್ಲರಿಗೂ ಡ್ರಿಪ್, ಸ್ಪ್ರಿಂಕ್ಲರ್ ಇರಿಗೇಷನ್ ಆದ್ಯತೆ ಕೊಡುವಲ್ಲಿ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ತೋರಿದೆ. ಕೇಂದ್ರ ಸರ್ಕಾರ ಭತ್ತ, ರಾಗಿ, ಜೋಳ, ತೊಗರಿ ಸೇರಿ ಬಹಳಷ್ಟು ಬೆಳೆಗಳ ಎಂಎಸ್ಪಿ ಹೆಚ್ಚಿಸಿದ್ದರೂ ರಾಜ್ಯ ಸರ್ಕಾರ ಅಗತ್ಯ ಪ್ರಮಾಣದಲ್ಲಿ ಖರೀದಿ ಕೇಂದ್ರ ತೆರೆಯದೆ ಬೆಳೆಗಾರರಿಗೆ ಅನ್ಯಾಯ ಮಾಡುತ್ತಿದೆ ಎಂದರು.
ಸನ್ಮಾನ್ಯ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಮೊದಲಿನಿಂದನೂ ಪ್ರಾರಂಭದಿಂದನೂ ಈ ಸರ್ಕಾರ ರೈತರಿಗೆ ಯಾವ ರೀತಿ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳಿ ಅದನ್ನು ಬೆಳಕು ಚೆಲ್ಲೋದ್ರ ಮೂಲಕ ರಾಜ್ಯ ಸರ್ಕಾರದ ವಿಳಂಬ ನೀತಿಯನ್ನು ಖಂಡಿಸಿ ರಾಜ್ಯಾದ್ಯಂತ ರೈತ ಮೋರ್ಚಾದ ವತಿಯಿಂದ ಹೋರಾಟವನ್ನು ಕೂಡ ಕೈಗೊಂಡಿದ್ದಾರೆ. ಇಡೀ ರಾಜ್ಯದ ಈಗಿನ ಕಾಂಗ್ರೆಸ್ ಸರ್ಕಾರದ ಆಡಳಿತದ ಬೆಳವಣಿಗೆಯನ್ನ ಗಮನಿಸಿದರೆ ಈ ಸರ್ಕಾರದಿಂದ ಬಹಳ ದೊಡ್ಡ ಪೆಟ್ಟು ತಿಂದವರು ರೈತರು ಮತ್ತೆ ದಲಿತರು. ಜನಸಾಮಾನ್ಯರ ಜೀವನದ ಜೊತೆಗೆ ಚೆಲ್ಲಾಟ ಆಡ್ತಾ ರಾಜಕೀಯ ಮಾಡ್ತಾ ಇದೆ.
ಒಂದೆರಡು ನಿಮಿಷ ನಿಲ್ಸಕ್ಕೆ ಬಸ್ಸು.
ಮೊದಲನೇದಾಗಿ
ಬಟ್ಟೆ.
ಹಾಲು ಉತ್ಪಾದಕರಿಗೆ ಏನು ಪ್ರೋತ್ಸಾಹಧನ ಕೊಡಬೇಕಿತ್ತು ಅದನ್ನು ಏಳ್ನೂರು ಕೋಟಿ ಬಾಕಿ ಉಳಿಸ್ಕೊಂಡಿದೆ. ರೈತರಿಗೆ ಟ್ರಾನ್ಸ್ಫಾರ್ಮರ್ ಏನು ಮೂವತ್ತು ಸಾವಿರಕ್ಕೆ ಸಿಕ್ತಿತ್ತು ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ, ಈಗ ಮೂರು ಲಕ್ಷ ರೂಪಾಯಿಗೆ ಸೆಲ್ಫ್ ಎಕ್ಸಿಕ್ಯೂಷನ್ ಅಲ್ಲಿ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಕೃಷಿ ಸಮ್ಮಾನ್ ಯೋಜನೆ ನಿಲ್ತು, ರೈತ ವಿದ್ಯಾನಿಧಿ ನಿಂತು ಹೋಗಿದೆ. ಕಳೆದ ವರ್ಷದಲ್ಲಿ ಎ ಎಸ್ ಪಾಟೀಲ್ ಅವರು ಬಹಳ ದೊಡ್ಡ ಹೋರಾಟವನ್ನ ಮಾಡಿದ್ರು, ಕಳಪೆ ಗುಣಮಟ್ಟದ ಬಿತ್ತನೆ ಬೀಜವನ್ನ ಕೊಟ್ಟಿದ್ದಕ್ಕೆ. ಬಿತ್ತನೆ ಬೀಜದ ದರವನ್ನ ಹೆಚ್ಚಿಗೆ ಮಾಡಿದೆ ಈ ಸರ್ಕಾರ, ಗೊಬ್ಬರದ ದರವನ್ನ ಹೆಚ್ಚಿಗೆ ಮಾಡಿದೆ, ಜೊತೆಗೆ ಗುಣಮಟ್ಟದ ಬೀಜವನ್ನ ಕೊಡುವಲ್ಲಿ ಸಂಪೂರ್ಣವಾಗಿ ಸೋತು ಹೋಗಿದೆ. ಬೀಜ ಬಿತ್ತನೆ ಬೀಜದ ಸಂಸ್ಕರಣಾ ವಿಧಾನ ಅದು ಲಾಂಗ್ ಪ್ರೊಸೀಜರ್. ಅದು ಸೋಯಿಂಗ್ ಇಂದ ಹಿಡಿದು ಹಾರ್ವೆಸ್ಟಿಂಗ್ ವರೆಗೆ, ಆನಂತರ ಡಿಸ್ಟ್ರಿಬ್ಯೂಷನ್ ವರೆಗೆ ಎಲ್ಲ ಪ್ರೋಸೆಸ್ಗಳನ್ನ ಹಂತ ಹಂತವಾಗಿ ಗಮನಿಸಬೇಕು ವಿಜ್ಞಾನಿಗಳು, ಇಲಾಖೆ ಗಮನಿಸಬೇಕು. ಆದ್ರೆ ರೈತರಿಂದ ಖರೀದಿ ಮಾಡಿದ ತೊಗರಿಯನ್ನೇ ಬಿತ್ತನೆ ಬೀಜವಾಗಿ ಹಂಚುಣಿಕೆ ಮಾಡುವಂತಹ ಕೀಳು ಮಟ್ಟಕ್ಕೆ ಈ ಸರ್ಕಾರ ಇಳಿದು ಲಾಬಿಗೆ ಒಳಗಾಗಿ ಕಿಕ್ ಬ್ಯಾಕ್ ಪಡ್ಕೊಳ್ಳೋದಕ್ಕೆ ಷಡ್ಯಂತ್ರ ಮಾಡ್ತಾ ಇರೋದ್ರಿಂದ ಕಳೆದ ಬಾರಿ ಇಳುವರಿಯಲ್ಲಿ ಬಹಳ ಕಡಿಮೆ ಆಗೋಯ್ತು. ರೈತರು ಬಹಳ ದೊಡ್ಡ ನಷ್ಟಕ್ಕೆ ಒಳಗಾದರು. ಅವರಿಗೆ ಪರಿಹಾರವನ್ನ ನೀಡಬೇಕು ಅಂತೇಳಿ ಬಿಜೆಪಿ ಪಕ್ಷ ಎಸ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಸ್ಪಂದಿಸಲಿಲ್ಲ. ಅತ್ಯಂತ ಕಳಪೆ ಬಿತ್ತನೆ ಬೀಜಗಳನ್ನ ರೈತರಿಗೆ ಕೊಡ್ತಾ ಇದೆ ಅನ್ನುವಂತಹ ಆರೋಪ ಬಂದಿದೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡುವಂಥದ್ದು, ರಾಜ್ಯ ಸರ್ಕಾರ ಇದಕ್ಕೆ ಅಫಿಡವಿಟ್ ಅನ್ನ ಕೊಡಬೇಕು. ಏನು ಬಿತ್ತನೆ ಬೀಜಗಳನ್ನ ನಾವು ವಿತರಣೆ ಮಾಡ್ತಾ ಇದ್ದೀವಿ, ಬಿತ್ತನೆ ಬೀಜದ ಗುಣಮಟ್ಟದ ಬಗ್ಗೆ ಖಾತ್ರಿಯನ್ನ ನಾವು ತೆಗೆದುಕೊಳ್ತೇವೆ, ಜವಾಬ್ದಾರಿ ನಾವು ತೆಗೆದುಕೊಳ್ತೇವೆ ಅಂತ ಹೇಳಿ ಕೃಷಿ ಇಲಾಖೆ ರೈತರಿಗೆ ಅಫಿಡವಿಟ್ ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತೀವಿ.
ತಾಂಡಾ ಕ್ರೆಡಿಟ್ ಹಾಸ್ಯಾಸ್ಪದ. ಹಿಂದಿನ ಬಿಜೆಪಿ ಸರ್ಕಾರವು ಮುಖ್ಯಮಂತ್ರಿಯಾಗಿದ್ದಾಗ ಎಸ್ಆರ್ ಬೊಮ್ಮಾಯಿ, ಕಂದಾಯ ಸಚಿವರಾಗಿದ್ದ ಆರ್ ಅಶೋಕ್ ಅವರ ವಿಶೇಷ ಕಾಳಜಿ, ಕೇಂದ್ರ ಸರ್ಕಾರದ ಪ್ರಧಾನಿ ಮೋದಿ ಅವರ ವಿಶೇಷ ಆಸಕ್ತಿ, ಸ್ವಾಮಿತ್ವ ಯೋಜನೆ ಪರಿಣಾಮ ಭೂ ಕಂದಾಯ ಕಾಯ್ದೆಯಡಿ ರಾಜ್ಯ ಸರ್ಕಾರ ಟು ಎ ಜಿಲ್ಲಾಧಿಕಾರಿ ಅವರಿಗೆ ಟು ಸಿ ಅಧಿಕಾರಕ್ಕೆ ತಿದ್ದುಪಡಿ ತಂದು ರಾಜ್ಯದ ಮೂರ್ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಲಂಬಾಣಿ ತಾಂಡ, ಹಾಡಿ, ಹಟ್ಟಿ ಕ್ಯಾಂಪ್ಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿ ದಶಕಗಳ ಬೇಡಿಕೆಯನ್ನ ಈಡೇರಿಸಲಾಗಿತ್ತು. ಆಗ ನಾನು ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೆ. ನಮ್ಮ ಅವಧಿಯಲ್ಲೇ ಒಂದು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡಲಾಗಿತ್ತು. ಬಾಕಿ ಉಳಿದವರಿಗೆ ಹದಿನೈದು ಇಪ್ಪತ್ತು ದಿನಗಳಲ್ಲಿ ಹಕ್ಕುಪತ್ರ ಕೊಡಬೇಕಿದ್ದ ಈ ಸರ್ಕಾರ ಎರಡು ವರ್ಷ ತೆಗೆದುಕೊಂಡು ನಾವು ಹಕ್ಕುಪತ್ರ ಕೊಟ್ಟಿದ್ದೇವೆ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಸ್ವಾತಂತ್ರ್ಯ ಬಂದಾಗಿನಿಂದ ಅರವತ್ತೈದು ವರ್ಷಗಳವರೆಗೆ ಆಡಳಿತ ನಡೆಸಿದ ಕಾಂಗ್ರೆಸ್ನಿಂದ ಇದು ಸಾಧ್ಯವಾಗಿರಲಿಲ್ಲ. ತಾಂಡಾಗಳನ್ನ ಕಂದಾಯ ಗ್ರಾಮಗಳನ್ನಾಗಿಸಿದ ಕ್ರೆಡಿಟ್ ತೆಗೆದುಕೊಳ್ಳುವ ಅರ್ಹತೆ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲವೆಂದರು.
ಮೂರು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಲಂಬಾಣಿ ತಾಂಡಗಳು ಇದ್ದಾವೆ. ಈ ಲಂಬಾಣಿ ತಾಂಡಗಳ ದಶಕಗಳ ಬೇಡಿಕೆ ಇತ್ತು ಕಂದಾಯ ಗ್ರಾಮ ಮಾಡಬೇಕು ಅಂತ. ಬಹುತೇಕ ಸ್ವಾತಂತ್ರ್ಯ ಬಂದಾಗಿನಿಂದ ಅತಿ ಹೆಚ್ಚು ಆಡಳಿತವನ್ನ ನಡೆಸಿದ್ದು ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಕ್ಷದವರಿಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳು ಆಗೋವರೆಗೆ ಈ ಲಂಬಾಣಿ ತಾಂಡಗಳನ್ನ ಮತ್ತೆ ಹಟ್ಟಿ ಆಡಿಗಳನ್ನ ಕಂದಾಯ ಗ್ರಾಮ ಮಾಡೋದಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ, ಸನ್ಮಾನ್ಯ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿದ್ದಾಗ ಕೇಂದ್ರ ಸರ್ಕಾರ ಸ್ವಾಮಿತ್ವ ಅನ್ನುವಂತಹ ಯೋಜನೆಯನ್ನ ತಂತು. ಸ್ವಾಮಿತ್ವ ಅಂತ ಹೇಳಿದ್ರೆ satellite and remote sensing village assessment ಅಂತ. ಈ ಕಾಂಗ್ರೆಸ್ ಆಡಳಿತ ಇದ್ದಾಗ ಒಂದು ಗ್ರಾಮವನ್ನ ಯಾವ ರೀತಿ ಬಾರ್ಡರ್ ಮಾಡಬೇಕು, ಅದನ್ನ ಹೇಗೆ ಆ ಸಮಸ್ಯೆಯನ್ನ ಪರಿಹಾರ ಮಾಡಿ ಹಕ್ಕುಪತ್ರವನ್ನ ನೀಡಬೇಕು ಅನ್ನುವಂಥದ್ದು ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕೇಂದ್ರ ಸರ್ಕಾರ ಸ್ವಾಮಿತ್ವ ಯೋಜನೆಯನ್ನ ಜಾರಿಗೆ ತಂದ ಮೇಲೆ ಅದನ್ನ ಎಫೆಕ್ಟಿವ್ ಆಗಿ ಬಳಸ್ಕೊಂಡಿದ್ದು, ಆಗ ನಾನು ತಾಂಡಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೆ. ಸನ್ಮಾನ್ಯ ಬೊಮ್ಮಾಯಿ ಅವರು ಇದಕ್ಕೆ ಪೂರಕವಾದಂತಹ ಪ್ರೋತ್ಸಾಹವನ್ನು ಕೊಟ್ಟರು. ಸೊ ಒಂದು ತಾಂಡವನ್ನ ಅಥವಾ ಹಟ್ಟಿ ಆಡಿ ಕ್ಯಾಂಪ್ಗಳನ್ನ ಕಂದಾಯ ಗ್ರಾಮ ಮಾಡಬೇಕು ಅಂದ್ರೆ ಎರಡು ವಿಧಾನಗಳು ಇದಾವೆ. ಒಂದು ಟಿ ಟು ಇ ನೋಟಿಫಿಕೇಶನ್ ಮಾಡಬೇಕು, ಇನ್ನೊಂದು ತ್ರೀ ಸಿ ನೋಟಿಫಿಕೇಶನ್ ಮಾಡಬೇಕು. ಲ್ಯಾಂಡ್ ರೆವಿನ್ಯೂ ಆಕ್ಟ್ ಪ್ರಕಾರ ಟು ಇ ನೋಟಿಫಿಕೇಶನ್ಗೆ ಮತ್ತೆ ತ್ರೀ ಸಿ ನೋಟಿಫಿಕೇಶನ್ ಪರಿವರ್ತನೆ ಮಾಡಲಿಕ್ಕೆ ಏನು ಕಾನೂನಿನ ತೊಡಕುಗಳು ಇದ್ವಲ್ಲ, ಇವಕ್ಕೆ ಬೇಕಾದಂತಹ ತಿದ್ದುಪಡಿಯನ್ನ ಸನ್ಮಾನ್ಯ ಆರ್ ಅಶೋಕ್ ಅವರು, ನರೇಂದ್ರ ಮೋದಿಯವರು ಕಲಬುರಗಿಗೆ ಬಂದು ಒಂದೇ ವೇದಿಕೆಯಲ್ಲಿ ಇವರ ತರ ಫಂಕ್ಷನ್ ಅನ್ನ ಮಾಡಿ ಒಬ್ಬರಿಗೆ ಹಕ್ಕುಪತ್ರ ಕೊಡೋದಲ್ಲ, ಒಂದೇ ವೇದಿಕೆಯಲ್ಲಿ ಎಪ್ಪತ್ತೈದು ಸಾವಿರ ಹಕ್ಕುಪತ್ರಗಳನ್ನ ಎತ್ತಿ ತೋರಿಸಿದ್ರು ಫಲಾನುಭವಿಗಳು. ಅವತ್ತು ಎರಡೂವರೆ ಲಕ್ಷ ಫಲಾನುಭವಿಗಳನ್ನ ಗುರುತಿಸಿ ಕೆಲಸ ಪ್ರಾರಂಭ ಆಗಿತ್ತು. ಉಳಿದಂತಹ ಬಹುತೇಕ ಒಂದು ಮುಕ್ಕಾಲು ಲಕ್ಷ ಫಲಾನುಭವಿಗಳು ಇಡೀ ರಾಜ್ಯಾದ್ಯಂತ ಏನಿದ್ರು ಒಂದು ಮುಕ್ಕಾಲು ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನ ಕೊಡುವಂತಹ ಪ್ರಕ್ರಿಯೆ ಬಹುತೇಕ ಸೆವೆಂಟಿ ಪರ್ಸೆಂಟ್ ವರೆಗೂ ಮುಗಿದಿತ್ತು. ಬಹುತೇಕ ಇನ್ನು ಒಂದು ಒಂದೂವರೆ ತಿಂಗಳು ನಮ್ದ ಸರ್ಕಾರ ಇದ್ದಿದ್ರೆ ಅವಾಗಲೇ ನಾವು ಎರಡೂವರೆ ಲಕ್ಷಗಳನ್ನು ಕೊಟ್ಟು ಮುಗಿಸ್ಬಿಡ್ತಿದ್ವಿ. ಇದು ಪ್ರಾರಂಭ ಆಗಿದ್ದು ಬಿಜೆಪಿ ಆಡಳಿತದಲ್ಲಿ. ಹಾಗಾಗಿ ಇವತ್ತಿಗೇನು ವಿಜಯಪುರದಲ್ಲಿ ಹಕ್ಕುಪತ್ರ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಆ ಹಕ್ಕುಪತ್ರದ ಇನಿಷಿಯೇಷನ್ ಟು ಇ ನೋಟಿಫಿಕೇಶನ್ ಯಾವ ಡೇಟ್ ಅಲ್ಲಿ ಆಯ್ತು ಅಂತ ಹೇಳಿ ನೀವು ಕೇಳಿ.
ತ್ರೀ ಸಿ ನೋಟಿಫಿಕೇಶನ್ ಆಗಿರುವ ಡೇಟ್ ಯಾವುದು ಅಂತ ಕೇಳಿ. ಈ ತಾಂಡ ಕಂದಾಯ ಸೆಲ್ಗೆ ಜಿಲ್ಲಾಧಿಕಾರಿಯಿಂದ ಪ್ರಸ್ತಾವನೆ ಹೋದ ದಿನಾಂಕ ಯಾವುದು ಅಂತ ಕೇಳಿ. ಇದೆಲ್ಲವೂ ಆಗಿದ್ದು ಬಿಜೆಪಿಯ ಆಡಳಿತದಲ್ಲಿ. ಹಾಗಾಗಿ ಕಾಂಗ್ರೆಸ್ ಅರವತ್ತೈದು ವರ್ಷ ಆಳ್ವಿಕೆ ನಡೆಸಿ ಇವರ ಯೋಗ್ಯತೆಗೆ ಮಾಡ್ಲಿಕ್ಕಾಗಿರ್ಲಿಲ್ಲ.
ಎಎಸ್ ಪಾಟೀಲ್ ನಡಹಳ್ಳಿ ಅವರು ಮಾತನಾಡಿ, ಹೊಸ ಕಂದಾಯ ಗ್ರಾಮಗಳ ಅಭಿವೃದ್ಧಿಗೆ ಎರಡೂ ಬಜೆಟ್ನಲ್ಲಿ ನಯಾ ಪೈಸೆ ಅಭಿವೃದ್ಧಿ ಅನುದಾನ ಸೌಲಭ್ಯ ಕೊಟ್ಟಿಲ್ಲ. ಹೊಸ ಕಂದಾಯ ಗ್ರಾಮಗಳ ಖಾಸಗಿ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡಿರುವ ಜಮೀನುಗಳಿಗೆ ಪರಿಹಾರ, ಮನೆಗಳಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. ರೈತರ ತೊಗರಿಯನ್ನೇ ಖರೀದಿ ಮಾಡಿ ಏಜೆಂಟರ ಮೂಲಕ ಬೀಜ ಎಂದು ಮಾರುತ್ತಿದ್ದರೂ ತಡೆಯುತ್ತಿಲ್ಲ. ಕಳಪೆ ಬೀಜ ರೈತರ ಉತ್ಪಾದನೆಗೆ ಬಹಳ ದೊಡ್ಡ ಬಹಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುತ್ತಿದ್ದರೂ ಗಂಭೀರವಾಗಿ ಪರಿಗಣಿಸಿಲ್ಲ. ಅಗತ್ಯ ಪ್ರಮಾಣದಲ್ಲಿ ತೊಗರಿ ಖರೀದಿ ಕೆಲವು ಕಡೆ ಮಾತ್ರ ಆಗಿದೆ, ಬಹಳಷ್ಟು ಕಡೆ ಆಗಿಲ್ಲ. ಕೇಂದ್ರದ ಎಂಎಸ್ಪಿ ದರವನ್ನ ಸರಿಯಾಗಿ ಬಳಸಿಕೊಳ್ಳುತ್ತಿಲ್ಲ. ತಾಂಡಾಗಳು ಕಂದಾಯ ಗ್ರಾಮವಾಗಲು ಪಿ ರಾಜೀವ್ ಕಾರಣ. ವಿಧಾನಸಭೆಯಲ್ಲಿ ಗಟ್ಟಿ ದನಿಯಲ್ಲಿ ಮಾತನಾಡಿದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಇದನ್ನ ಜಾರಿಗೊಳಿಸಲು ಹೆಚ್ಚಿನ ಪ್ರಯತ್ನ ನಡೆಸಿದ್ದರು ಎಂದರು. ಜಿಲ್ಲಾಧಿಕಾರಿಯನ್ನ ಭೇಟಿಯಾಗಿ ಕಳಪೆ ಬೀಜ ಪೂರೈಕೆ ತಡೆಯುವಂತೆ ಕೋರಿದ್ದೇವೆ. ಹಿಂದೆ ತೊಗರಿ ಏನಾಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈಗಾಗಲೇ ನೂರ ಹತ್ತು ರೈತರು ಲೋಕಾಯುಕ್ತರಲ್ಲಿ ಕಳಪೆ ಬೀಜ ಕುರಿತು ದೂರು ದಾಖಲಿಸಿದ್ದಾರೆ. ತೊಗರಿ ಇನ್ನಿತರ ಬೀಜಗಳ ಬೀಜೋತ್ಪಾದನೆಯ ನಿಯಮ ಪಾಲಿಸದೆ ಮಾರಾಟ ಮಾಡುತ್ತಿದ್ದಾರೆ. ಬೀಜ ತಯಾರಿಸುವ ಪ್ರಕ್ರಿಯೆ ನಿಗಾ ವಹಿಸುವಲ್ಲಿ ಸರ್ಕಾರ, ಕೃಷಿ ಇಲಾಖೆ ವಿಫಲವಾಗಿದೆ. ಇದು ಕಳಪೆ ಬೀಜ ಯಥೇಚ್ಛ ಮಾರಾಟಕ್ಕೆ ದಾರಿ ಮಾಡಿಕೊಟ್ಟಿದೆ ಎಂದು ಈ ವೇಳೆ ಎಸ್ ಪಾಟೀಲ್ ನಡಹಳ್ಳಿ ಅವರು ತಿಳಿಸಿದರು.
ನಾನು ಮೂರು ನಾಲ್ಕು ದಿನಗಳ ಹಿಂದೆ ಜಿಲ್ಲಾ ನಮ್ಮ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ, ಖುದ್ದು ಭೇಟಿಯಾಗಿ ವಿನಂತಿ ಮಾಡಿ ಬಂದಿದ್ದೆ. ಏನು ಬಹಳ ದೊಡ್ಡ ಹಾವಳಿ ನಡೀತಾ ಇದೆ, ಏನಪ್ಪ ಅಂದ್ರೆ ನಕಲಿ ಬೀಜದ ಹಾವಳಿ ಮತ್ತು ಕಳಪೆ ಗುಣಮಟ್ಟದ ಬೀಜಗಳನ್ನು ಸಪ್ಲೈ ಮಾಡ್ತಕ್ಕಂಥದ್ದು. ವ್ಯವಸ್ಥಿತ ಗ್ಯಾಂಗ್ಗಳು ಈ ಹಿಂದೆ ನಡೆದಂಥ ಏನು ನಮ್ಮ ತೊಗರಿ ಹೋದ ವರ್ಷ ಬಿತ್ತನೆ ಆದಂಥ ಸಂದರ್ಭದಲ್ಲಿ ತೊಗರಿ ಬೀಜದಲ್ಲಿ ಇವತ್ತು ಅತ್ಯಂತ ಕಳಪೆ ಆದಂಥ ತೊಗರಿ ಬೀಜ ಕೊಟ್ಟಿದ್ದಕ್ಕೆ ಮಳೆ ಆಗಿದ್ರೂ ಕೂಡ ನಮ್ಮ ರೈತ ಸರಿಯಾದಂಥ ಒಂದು ಫಲವನ್ನು ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನ ಈಗಾಗಲೇ ರೈತರು ಸುಮಾರು ತೊಂಬತ್ತೊಂಬತ್ತು ಜನ ರೈತರು ಪ್ಲಸ್ ಮತ್ತೊಂದು ಹತ್ತು, ನನಗೆ ಅನ್ಸ್ಬಿಟ್ಟು ನೂರ ಹತ್ತು ಜನ ರೈತರು ಈಗಾಗಲೇ ಲೋಕಾಯುಕ್ತದಲ್ಲಿ ಕೇಸ್ ಇದೆ, ಕೇಸ್ ನಡೀತಾ ಇದೆ. ಜಿಲ್ಲಾಧಿಕಾರಿಗಳು ಸ್ವತಃ ಖುದ್ದಾಗಿ ಭೇಟಿಯಾಗಿ ಹೇಳಿ ಬಂದಿದ್ದೇನೆ, ನೀವು ಇದನ್ನ ತಡಿಲೇಬೇಕು ಅಂತಕ್ಕಂಥದ್ದು. ಈಗ ಏನಾಗ್ತಾ ಇದೆ ನಿಮ್ಗೆ ಹೇಳ್ಬಿಡ್ತೀನಿ, ತೊಗರಿ ಆಗಿರ್ಬೋದು, ಬೇರೆ ಬೇರೆ ಬೀಜಗಳು ಏನು ಮಾಡ್ತಾರೆ, ಬೀಜ ಅಭಿವೃದ್ಧಿಗೆ ಅನೇಕ ನಿಯಮಗಳದಾವೆ. ಮೊದಲೇ ಟೆಂಡ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಯಾವ ಎಕರೆ ಯಾವ ಹೊಲದಲ್ಲಿ ಯಾವ ಸರ್ವೆ ನಂಬರ್ಲಿ ಬೀಜ ತಯಾರು ಮಾಡ್ತೀವಿ ಅಂತ ಇವ್ರು ಹೇಳಬೇಕು. ಹೇಳಿ ಅದನ್ನು ಇವ್ರೇನು ಮಾಡಬೇಕು ಅಂತಂದ್ರೆ, ಮೊದಲೇ ಪ್ರತಿ ಆರು ತಿಂಗಳು ಎಂಟು ತಿಂಗಳು ಬೀಜ ತಯಾರು ಮಾಡೋ ಸಂದರ್ಭದಲ್ಲಿ ಪ್ರತಿ ತಿಂಗಳು ಹದಿನೈದು ದಿವಸ ಒಂದ್ಸರಿ ಇನ್ಸ್ಪೆಕ್ಷನ್ ಮಾಡಿ ವೆರಿಫಿಕೇಷನ್ ಮಾಡಿ ಅದು ಸರಿಯಾಗಿ ಬರ್ತಾ ಇದೆ ಅಂತ ಚೆಕ್ ಮಾಡಿ ರಿಪೋರ್ಟ್ ಕೊಡಬೇಕು. ಆಮೇಲೆ ಅದು ಖರೀದಿ ಆಗಬೇಕು, ಅದು ಪ್ರೊಸೆಸ್.
ಬಟ್ ಇವ್ರೇನು ಮಾಡ್ತಾ ಇದ್ದಾರೆ? ಅದು ಯಾವುದು ಮಾಡ್ತಾ ಇಲ್ಲ. ನೇರವಾಗಿ ನೋಡಿ, ಈಗ ರೈತರು ಬೆಳೆದಿರ್ತಕ್ಕಂಥ ಏನು ಇದೇ ತೊಗರಿ ಏನೈತೆ, ಆ ತೊಗರಿನೇ ಖರೀದಿ ಮಾಡಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ಇನ್ನೂರು ಟನ್ನು ಮುನ್ನೂರು ಟನ್ ಎಲ್ಲ ಖರೀದಿ ಮಾಡಿಕೊಂಡು ಇವ್ರೇನು ಏಜೆನ್ಸಿಗಳಿದ್ದಾರೆ ಅವರು ರೈತರ ರೈತರ ಹತ್ರ ಖರೀದಿ ಮಾಡಿ ಸ್ಟಾಕ್ ಮಾಡ್ಕೊಂಡು ಅದನ್ನೇ ಚಾಣಿ ಹಾಕ್ಬಿಟ್ಟು, ಕೆಲವರು ಚಾಣಿ ಹಾಕ್ತಾರೆ, ಕೆಲವರು ಚಾಣಿನೂ ಹಾಕಲ್ಲ, ಅಂದ ತುಂಬಿ ಕಳಿಸ್ತಾರೆ. ಅದರಿಂದ ನಮ್ಮ ರೈತರ ಏನು ಉತ್ಪಾದನೆಯಲ್ಲಿ ಭಾಳ ದೊಡ್ಡ ಮಟ್ಟದ ಕುಂಠಿತ ಹೊಡೆತ ಬೀಳ್ತಾ ಇದೆ. ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡಿದ್ದೇನೆ, ನೀವು ಇನ್ಸ್ಪೆಕ್ಷನ್ ಮಾಡಿ ಎಲ್ಲಿ ಅವರು ಬೀಜ ಬೆಳೆದರೆ ಯಾವ್ಯಾವ ಏಜೆನ್ಸಿಗಳಿರ್ತಾರೆ ಆ ಸ್ಥಳಕ್ಕೆ ಹೋಗಿ ಎಲ್ಲೆಲ್ಲಿ ಅವರು ಬೀಜ ಕ ಬೀಜನ ಉತ್ಪಾದನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಥಳ ಪರಿಶೀಲನೆ ಆಗಬೇಕು ಅಂತಕ್ಕಂಥ ನಾನು ಹೇಳಿದ್ದೇನೆ. ಇವತ್ತಿಗೂ ಕೂಡ ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಕಳೆದ ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಬರೀ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಎಂಟೈರ್ ಉತ್ತರ ಕರ್ನಾಟಕದ ಬಹುತೇಕ ತೊಗರಿ ಬೆಳೆಗೆ ಸಂಬಂಧಪಟ್ಟಂತೆ ಒಂದು. ಎರಡನೇದು, ತೊಗರಿ ಖರೀದಿಯನ್ನು ಯಾವ ಮಟ್ಟದಲ್ಲಿ ಸರ್ಕಾರ ಮಾಡಬೇಕು ಅದನ್ನು ಮಾಡಲಿಲ್ಲ ಇಲ್ಲಿ. ಯಾಕಂದ್ರೆ ಮುಂಗಾರು ಬೆಳೆಗಳನ್ನ ಏನು ನಾವು ತೊಗರಿ ನಮ್ಮಲ್ಲಿ ಹೆಚ್ಚಾಗಿ ಬೆಳೆಯೋ ತೊಗರಿ ಇದರಿಂದ ಪರ್ಟಿಕ್ಯುಲರ್ ಒಂದು ಕೇಳ್ತಾ ಇದ್ದೀವಿ. ಕಂದಾಯ ಗ್ರಾಮ ಅಂತ ಡಿಕ್ಲೇರ್ ಮಾಡೋ ಹೊಸ ಹೆಸರುಗಳು ಕೂಡ ಕೊಟ್ಟಿದ್ದಾರೆ.
ಹೌದು.
ಆ ಹೊಸ ಹೆಸರುಗಳೆಲ್ಲ ಕೊಟ್ಟದ್ದೆಲ್ಲ ಕೊಟ್ಟು ಬಂದಿದ್ವಿ. ಮತ್ತು ನಮ್ಮದು ಲಾಸ್ಟ್ ಬಜೆಟಲ್ಲಿ ಕಂದಾಯ ಗ್ರಾಮ ಮಾಡೋ ಉದ್ದೇಶ ಏನು ಅಂದರೆ, ಪ್ರತಿ ಪರ್ ಹೆಡ್ ಆ ಆ ಒಂದು ಗ್ರಾಮಕ್ಕೆ ಅಭಿವೃದ್ಧಿಗೆ ಹಣ ಬರ್ತದೆ ಸರ್ಕಾರದಿಂದ. ಬಟ್ ಅದನ್ನು ಇವತ್ತಿನವರೆಗೆ ಎರಡು ಬಜೆಟಲ್ಲಿ ಕೂಡ ಕೊಟ್ಟಿಲ್ಲ ಇವರು ಕಾಂಗ್ರೆಸ್ನವರು. ಆ ಕಂದಾಯ ಗ್ರಾಮಗಳಾಗಿ ಏನಕ್ಕೆ ಪರಿವರ್ತನೆ ಆಗಿರೋ ತಾಂಡಗಳು ಅದನ್ನು ಮಾಡಬೇಕು ಒಂದು. ಎರಡನೇದು, ಅವ್ರು ಹೇಳ್ದಂಗೆ ಸ್ವಾಮಿತ್ವ ಯೋಜನೆ ಸ್ಯಾಟಲೈಟ್ ಪ್ರಕಾರ ಮಾಡ್ಯಾರಲ್ಲ, ಅಲ್ಲಿ ಕೆಲವು ಖಾಸಗಿ ಜಮೀನು ಅದಾವೆ. ಖಾಸಗಿ ಜಮೀನಲ್ಲಿ ಕೂಡ ಇವರು ಮನೆ ಕಟ್ಕೊಂಡಿರ್ತಕ್ಕಂಥದ್ದೇ. ಅದು ಏನಿದೆ ಅಂದರೆ ಸರ್ಕಾರ ಅದನ್ನು ಸರ್ಕಾರ ಗಮನಕ್ಕೆ ತಂದು ತಕ್ಷಣ ಅವ್ರಿಗೆ ಪರಿಹಾರ ಕೊಡಬೇಕು. ಯಾರು ಖಾಸಗಿ ಇರ್ತಾರ ಅವ್ರಿಗೆ ಪರಿಹಾರ ಕೊಡಬೇಕು, ಅವ್ರಿಗೆ ಪರಿಹಾರನೂ ಕೊಡಬೇಕು ಮತ್ತು ಇವ್ರಿಗೆ ಹಕ್ಕುಪತ್ರನೂ ಕೊಡಬೇಕು. ಎರಡೂ ಕೊಡಬೇಕು, ಎರಡೂ ಮಾಡಿಲ್ಲ ಇನ್ನು. ಇದು ಗಮನದಾಗಿರಲಿ ನಿಮಗೆ. ಒಂದು ರೂಪಾಯಿ ಹಣ ಕೊಟ್ಟಿಲ್ಲ. ನಾವೇನು ಯೋಜನೆ ತಂದಿದ್ದೀವಿ, ಬಾಕಿ ಉಳಿದಿರ್ತಕ್ಕಂಥ ಏನು ಹಕ್ಕುಪತ್ರ ಕೊಡು ಉಳಿದಾವು, ಅವನ್ನ ಹಕ್ಕುಪತ್ರ ಕೊಟ್ಟು ನಾವು ಕೊಟ್ಟಿವಿ ಅಂತ ಹೇಳ್ಕೊತ ಅಡ್ಡಾಡ್ಕೋತ ಅದ್ರಾಗ ಅವ್ರದ್ದು ಏನು ಏನು ಕ್ರೆಡಿಟ್ ಇಲ್ಲ ಕಾಂಗ್ರೆಸ್.
ಸರ್ಕಾರದ ವೈಫಲ್ಯಕ್ಕೆ ಪಿ ರಾಜೀವ್ ಟೀಕೆ. ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ರಾಜ್ಯದ ಪಾಲನ್ನ ನಿಗದಿತ ಸಮಯದಲ್ಲಿ ಕೊಡುತ್ತಿಲ್ಲ. ಸಿದ್ದರಾಮಯ್ಯನವರು ಎರಡನೇ ಅವಧಿಗೆ ಸಿಎಂ ಆದರೂ ಆಲಿಮಟ್ಟಿ ಯೋಜನೆಯ ಪ್ರತಿ ವರ್ಷ ಹತ್ತು ಸಾವಿರದಂತೆ ಐದು ವರ್ಷಗಳಲ್ಲಿ ಐವತ್ತು ಸಾವಿರ ಕೋಟಿ ಅನುದಾನ ಕೊಡುವ ವಾಗ್ದಾನ ಸುಳ್ಳಾಗಿದೆ. ಅಬಕಾರಿ ಇಲಾಖೆಗೆ ವಾರ್ಷಿಕ ನಲವತ್ತೈದು ಸಾವಿರ ಕೋಟಿ ಸಂಗ್ರಹಿಸುವ ಟಾರ್ಗೆಟ್ ನೀಡಿ ಕಲಬೆರಕೆ ಮದ್ಯದ ಹಾವಳಿಯಿಂದ ಜನಸಾಮಾನ್ಯರ ಆರೋಗ್ಯ ಹಾಳಾಗಲು ಕಾರಣವಾಗುತ್ತಿದೆ. ಹಾಲು ಉತ್ಪಾದಕರಿಗೆ ಕೊಡಬೇಕಿದ್ದ ಏಳ್ನೂರು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಬಾಕಿ ಉಳಿಸಿಕೊಂಡಿದೆ. ಅಕ್ರಮ ಸಕ್ರಮದ ಅಡಿ ಮೂವತ್ತು ಸಾವಿರಕ್ಕೆ ಸಿಗುತ್ತಿದ್ದ ಟಿಸಿ ಈಗ ಮೂರು ಲಕ್ಷಕ್ಕೆ ಸಿಗುವ ಪರಿಸ್ಥಿತಿ ಬಂದಿದೆ. ರೈತ ವಿದ್ಯಾನಿಧಿ ನಿಂತು ಹೋಗಿದೆ. ಜಲಾಶಯಗಳ ಕ್ಲಸ್ಟರ್ ಗೇಟ್ ವೀಕ್ ಆಗಿದ್ದು ಬದಲಾಯಿಸಲು ಮುಂದಾಗಿಲ್ಲ. ಸಾರಿಗೆ ಇಲಾಖೆಗೆ ಏಳು ಸಾವಿರ ಕೋಟಿ ಬಾಕಿ ಕೊಟ್ಟಿಲ್ಲ. ವಿದ್ಯುತ್ ಸರಬರಾಜು ಕಂಪನಿಗಳು ನಲವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟದಲ್ಲಿವೆ. ಮೂರು ಬಜೆಟ್ ಮಂಡಿಸಿದರೂ ರಾಜ್ಯವನ್ನ ಗುಡಿಸಲು ಮುಕ್ತ ಮಾಡಲು ಅನುದಾನ ಇಟ್ಟಿಲ್ಲ. ಬಸವ ವಸತಿ, ಅಂಬೇಡ್ಕರ್ ಆವಾಸ ಸೇರಿ ವಸತಿ ಯೋಜನೆಯಡಿ ಒಂದು ಮನೆಯನ್ನ ಕೊಟ್ಟಿಲ್ಲ. ತುಷ್ಟೀಕರಣ ರಾಜಕಾರಣ ಹೆಚ್ಚಾಗಿದ್ದು, ಪೊಲೀಸ್ ಠಾಣೆಗಳ ಮೇಲೆ ದಾಳಿ ನಡೆಸಿ ಪೊಲೀಸರನ್ನೇ ಟಾರ್ಗೆಟ್ ಮಾಡಿ ರಕ್ಷಣಾ ವ್ಯವಸ್ಥೆ ವಿಫಲಗೊಂಡರೂ ತುಷ್ಟೀಕರಣದ ಪರಾಕಾಷ್ಠೆ ಹೆಚ್ಚಾಗಿದೆ. ರಾಜ್ಯದ ಜನ ಇದನ್ನ ಒಪ್ಪುವುದಿಲ್ಲವೆಂದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಮುಖಂಡರಾದ ಅಶೋಕ್ ರಾಠೋಡ್, ಗಿರೀಶ್ ಗೌಡ ಪಾಟೀಲ್ ಹಿರೇಮುರಾಳ್, ಶ್ರೀಶೈಲ್ ದೊಡಮನಿ, ಪ್ರೇಮ್ ಸಿಂಗ್ ಚವಾಣ್, ಬಸವರಾಜ್ ಸರೂರ್, ಸಂಜು ಬಾಗೇವಾಡಿ, ವಿಜಯಕುಮಾರ್ ಬಡಿಗೇರ್, ನಾಗೇಶ್ ಕವಡಿಮಟ್ಟಿ ಇನ್ನಿತರರು ಉಪಸ್ಥಿತರಿದ್ದರು. ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರು ಶೀಘ್ರದಲ್ಲೇ ಲೋಕಾರ್ಪಣೆಗೊಳಿಸಲಿರುವ ಬಹು ನಿರೀಕ್ಷಿತ ದೇಶಿ ಹೈನುಗಾರಿಕೆ ಉದ್ಯಮದ ಪೂರ್ವ ತಯಾರಿಗಳನ್ನು ಅಲ್ಲಿ ಸಾಕುತ್ತಿರುವ ವಿಶೇಷ ತಳಿಯ ಹೋರಿ ಕರುಗಳನ್ನು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಜಿ ಶಾಸಕ ಪಿ ರಾಜೀವ್ ಅವರು ಪರಿಶೀಲಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಮಾರುತಿನಗರ ಹೊರವಲಯದಲ್ಲಿರುವ ನಡಹಳ್ಳಿ ಫಾರ್ಮ್ ಹೌಸ್ಗೆ ಸೋಮವಾರ ಅನೌಪಚಾರಿಕ ಭೇಟಿ ನೀಡಿದ್ದ ಅವರು, ಹೈನುಗಾರಿಕೆ ರೈತರ ಶ್ರಮಿಕರ ಬಲವರ್ಧನೆಗೆ ಪೂರಕವಾದ ಯೋಜನೆಯಾಗಿದೆ. ನಡಹಳ್ಳಿಯವರು ಹಲವಾರು ಉದ್ಯಮಿಗಳಲ್ಲಿ ಅಪಾರ ಅನುಭವ ಹೊಂದಿದ್ದಾರೆ. ತಮ್ಮ ಭಾಗದ ರೈತರ ಜೀವನ ಮಟ್ಟ ಮೇಲ್ದರ್ಜೆಗೆ ಏರಿಸಲು, ಉದ್ಯೋಗ ಸೃಷ್ಟಿಗೆ ಅವಕಾಶ ಒದಗಿಸಲು ಅವರು ನಡೆಸುತ್ತಿರುವ ಪ್ರಯತ್ನಗಳು ಮಾದರಿಯಾಗಿವೆ. ಇವರ ಪ್ರಯತ್ನಗಳಿಗೆ ಜನ ಬೆಂಬಲವಾಗಿ ನಿಲ್ಲಬೇಕು ಎಂದರು. ತಮ್ಮ ಉದ್ಯಮದ ಕುರಿತು ಮಾಹಿತಿ ನೀಡಿದ ನಡಹಳ್ಳಿಯವರು, ಮುದ್ದೇಬಿಹಾಳ ತಾಲೂಕು ಪೂರ್ವಕ್ಕೆ ನಾರಾಯಣಪುರ, ಪಶ್ಚಿಮಕ್ಕೆ ಆಲಿಮಟ್ಟಿ ಜಲಾಶಯಗಳನ್ನು ಹೊಂದಿದೆ. ಎರಡು ಜಲಾಶಯಗಳ ನಡುವೆ ಕೃಷ್ಣಾ ನದಿಯ ಹಿನ್ನೀರು ಬಳಸಿಕೊಂಡು ಕೃಷಿ ಚಟುವಟಿಕೆ ನಡೆಸಲು ಸಾಕಷ್ಟು ಅವಕಾಶಗಳಿದ್ದು, ಕೃಷಿ ಚಟುವಟಿಕೆಯ ಭಾಗವಾಗಿ ಹೈನುಗಾರಿಕೆ ಹೆಮ್ಮರವಾಗಿ ಬೆಳೆಯಲು ನಿರ್ದಿಷ್ಟ ಮತ್ತು ಪರಿಣಾಮಕಾರಿ ಯೋಜನೆ ರೂಪಿಸಬೇಕು. ಹೈನುಗಾರಿಕೆ ಮತ್ತು ಅದರ ಅದರ ಉಪ ಉತ್ಪನ್ನಗಳ ಪರಿಚಯವನ್ನ ಈ ಭಾಗದ ಜನರಿಗೆ ಮಾಡಿಸಿದರೆ ಸಾಕಷ್ಟು ರೈತರು ಸ್ವಾವಲಂಬಿಗಳಾಗಿ ಬದುಕು ಕಟ್ಟಿಕೊಳ್ಳುವುದು ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ಪ್ರಯತ್ನ ನಡೆಸುತ್ತಿದ್ದೇನೆ. ನಮ್ಮ ಉದ್ಯಮದ ಪ್ರಯೋಜನ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ತಲುಪಿದರೆ ಅದೇ ನಮ್ಮ ಸಮಾಜದ ಸೇವೆ ಸಾರ್ಥಕತೆ ಎನ್ನಿಸಿಕೊಳ್ಳುತ್ತದೆ ಎಂದರು.